ಮ್ಯಾಮ್, ನಮ್ಮ ಮಗುಗೆ ಪದೇ ಪದೇ ಜ್ವರ ಬರ್ತಿದೆ. ಜಸ್ಟ್ ಒಂದು 15 ದಿವಸ ಹಿಂದೆ ಜ್ವರ, ನೆಗಡಿ, ಕೆಮ್ಮು ಬಂದು ಸರಿಯಾಗಿತ್ತು. ಇವಾಗ ನೋಡಿದ್ರೆ ಮತ್ತೆ ಬಂದಿದೆ. ಈ 2 ತಿಂಗಳಲ್ಲಿ ಇದು ಮೂರನೇ ಸತಿ ಮ್ಯಾಮ್ ಆಗ್ತಿರೋದು. ಯಾಕೆ ಈ ಥರ ಪದೇ ಪದೇ ಜ್ವರ ಬರ್ತಿದೆ? ನಮ್ಮ ಮಗುಗೇನಾದ್ರು ತೊಂದರೆ ಇದೆಯಾ ಅಂತ ತುಂಬ ತಾಯಂದಿರು ನಮಗೆ OPDಯಲ್ಲಿ ಈ ಕ್ವೆಶ್ಚನ್ ಕೇಳ್ತಾರೆ. ಸೊ ಅದ್ರ ಬಗ್ಗೆ ಜಸ್ಟ್ ಡಿಸ್ಕಸ್ ಮಾಡೋಣ ಅಂತ ಶಾರ್ಟಾಗಿ ವಿಡಿಯೋ ಮಾಡಿರೋದು. Hello, I am Doctor Shreeya, I am a pediatrician. ನಮಗೆ ಪದೇ ಪದೇ ಜ್ವರ ಬರೋ ಮಕ್ಕಳಾಗಿ ಒಂದು ನೋಟಿಸ್ ಮಾಡಿರೋದು ಅಂತ ಹೇಳಿದ್ರೆ, ಈ ಜೂನ್ ಆರ್ ಜುಲೈ ಹೊಸದಾಗಿ ಸ್ಕೂಲ್ನ ಜಾಯ್ನ್ ಆಗಿರ್ತಾರೆ. ಪ್ರೀ ನರ್ಸರಿಗೆ ಆಗಿರ್ಬೋದು, ಡೇ ಕೇರ್ ಆಗಿರ್ಬೋದು, ಇಲ್ಲ LKG, ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್. ಸೊ ಸ್ಕೂಲಿಗೆ ಹೋಗ್ತಿದ್ದಂಗೆ ತುಂಬ ವೈರಸಸ್ಗೆ ಎಕ್ಸ್ಪೋಜರ್ ಆಗುತ್ತೆ. ಪ್ಲಸ್ ನಮಗೆ ಇವಾಗ ಮಳೆಗಾಲ ಬೇರೆ ಶುರುವಾಗಿದೆ. ಮಳೆ ಅಂತಿದ್ದಂಗೆ ನಮ್ಮದು ವೈರಸ್ಸಿನ ಸಂಖ್ಯೆ ಹೆಚ್ಚುತ್ತೆ. ಸೊ ಆ ಕಾರಣದಿಂದನೂ ಬರುತ್ತೆ. ಪ್ಲಸ್ ಕ್ಲಾಸ್ ರೂಮಲ್ಲಿ ಎಲ್ಲ ಮಕ್ಕಳು ಪಕ್ಕ ಪಕ್ಕ ಕೂತ್ಕೊಂಡಿರ್ತಾರೆ. ಸೊ ಒಂದು ಎರಡು ಮಕ್ಕಳು ಕೆಮ್ತಾರೆ, ಇಲ್ಲ ಇನ್ನಿಬ್ಬರು ಮಕ್ಕಳು ಸೀನ್ತಾರೆ. ಸೊ ಅದರಿಂದ ವಾತಾವರಣದಲ್ಲಿ ಮತ್ತೆ ವೈರಸಸ್ ಪ್ರೊಪೊಗೇಟ್ ಆಗುತ್ತೆ. ಅದನ್ನು ಇನ್ಹೇಲ್ ಮಾಡಿದಾಗ ನಿಮ್ಮ ಮಗುಗೆ ವೈರಲ್ ಇನ್ಫೆಕ್ಷನ್ ಬರುತ್ತೆ. ಹರ್ಡ್ ಇಮ್ಯುನಿಟಿ ಅಂದರೆ ಈ ವೈರಸಸ್ಗೆ ನಿಮ್ಮ ಮಗುಗೆ ಇಮ್ಯುನಿಟಿ ಬಿಲ್ಡಪ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಅರೌಂಡ್ 6 to 8 months ಅಂತ ಹೇಳ್ತೀವಿ. ಸೊ ಆವಾಗವರೆಗೂ ಒಂದು ಸ್ವಲ್ಪ ಕಾಮನ್ ಆಗಿ ಶೀತ, ಕೆಮ್ಮು, ನೆಗಡಿ ಬರ್ಬೋದು. ನನಗೆ ಅರ್ಥ ಆಗುತ್ತೆ, ನೋಡುವಾಗ ನಿಮಗೆ ತುಂಬಾ ಭಯ ಅನಿಸುತ್ತೆ, ತುಂಬಾ ಬೇಜಾರಾಗುತ್ತೆ, ನಾವೇನಾದರೂ ತಪ್ಪು ಮಾಡ್ತಿದ್ದೀವ ಅಂತ ಹೇಳಿ ಟೆನ್ಷನ್ ಆಗುತ್ತೆ. But no, nothing to worry, it is just a phase, okay? ಇನ್ನು ಸ್ವಲ್ಪ ತಿಂಗಳಲ್ಲಿ ನಿಮ್ಮ ಮಗುನೂ ಆರಾಮಾಗುತ್ತೆ, ನೀವೂ ಆರಾಮಾಗ್ತೀರಾ, ಎಲ್ಲ ಟೆನ್ಷನ್ ಕಡಿಮೆ.